ಹೊಸಕೋಟೆ:ಕ್ಷೇತ್ರದ ವಹನಿಕುಲ ಕ್ಷತ್ರಿಯ ಸಮುದಾಯದಿಂದ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಭುಗಿಲೆದ್ದ ಆಕ್ರೋಶ. ಸುಧಾಕರ್ ಸ್ಪರ್ಧೆಗೆ ತೀವ್ರ ಆಕ್ರೋಶ. ಗೋ ಬ್ಯಾಕ್ ಸುಧಾಕರ್ ಎಂಬ ಅಭಿಯಾನ ಆರಂಭ. ಹೊಸಕೋಟೆ ಪಟ್ಟಣದಲ್ಲಿ ವಹ್ನಿಕುಲ ಕ್ಷತ್ರಿಯ ಸಮುದಾಯದವರು ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಸುಧಾಕರ್ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹೂಡಿ ವಿಜಯಕುಮಾರ್ ಸ್ಪರ್ಧೆಗೆ ಟಿಕೆಟ್ ನೀಡದೆ ಪಕ್ಷೇತರವಾಗಿ ಸ್ಪರ್ಧಿಸಿದ ಸಂದರ್ಭದಲ್ಲಿ ಸೋಲಿಗೆ ಕಾರಣವಾದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ಗೆ ತಿಗಳ ಜನಾಂಗದ ಬೆಂಬಲವಿಲ್ಲ, ಸುಧಾಕರ್ಗೆ ನಮ್ಮ ವಿರೋಧವಿದೆ ಎಂದು ರಾಜ್ಯ ಉಪಾಧ್ಯಕ್ಷ ಯಡಗೊಂಡಹಳ್ಳಿ ಮುನಿರಾಜು ತಿಳಿಸಿದ್ದಾರೆ. ವಹ್ನಿಕುಲ ಕ್ಷತ್ರಿಯ ಸಮುದಾಯದ ನಿರ್ದೇಶಕ ಪುಟ್ಟರಾಜು ಮಾತನಾಡಿ, ಸುಧಾಕರ್ ಅವರು ನಮ್ಮ ಸಮುದಾಯದ ಹೂಡಿ ವಿಜಯ್ ಕುಮಾರ್ ಅವರನ್ನ ಮಾಲೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮಾಡುತ್ತೇನೆ ಎಂದು ಹೇಳಿ ಕೆಲಸ ಮಾಡಲು ತಿಳಿಸಿ ಸತತ ಐದು ವರ್ಷಗಳ ಕಾಲ ಕೆಲಸ ಮಾಡಿ ಪಕ್ಷವನ್ನ ಬಲಪಡಿಸಿದ ನಂತರ ಅವರಿಗೆ ಟಿಕೆಟ್ ನೀಡದೆ ವಂಚನೆ ಮಾಡಿರುವುದು ಜನಾಂಗಕ್ಕೆ ಮಾಡಿದ ಅನ್ಯಾಯವಾಗಿದೆ. ಈ ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕೂ ಅಧಿಕ ನಮ್ಮ ಜನಾಂಗದ ಮತಗಳಿದ್ದು ಎಲ್ಲರೂ ಈ ಬಾರಿ ಸುಧಾಕರ್ ವಿರೋಧ ಮಾಡುತ್ತೇವೆ ಎಂದರು.
ಕುಲ ತಿಗಳ ಕ್ಷತ್ರಿಯ ಸಂಘದ ನಿರ್ದೇಶಕರು. ಈ ದಿನ ನಾವು ಈ ಮಾಧ್ಯಮ ಮಾಧ್ಯಮದವರಿಗೆ ಸ್ಪರ್ಧೆ ಮಾಡ್ತಾ ಇರುವಂಥ ಮಾನ್ಯ ಸುಧಾಕರ್ ಅವರ ವಿರುದ್ಧವಾಗಿ ನಾವು ಪ್ರಚಾರ ಮಾಡಲಿಕ್ಕಾಗಿ ಈ ಮಾಧ್ಯಮಗೋಷ್ಠಿ ಕರೆದಿದ್ದೀವಿ. ಏನು ಮಾನ್ಯ ಸುಧಾಕರ್ ಅವರು ನಮ್ಮ ಜನಾಂಗಕ್ಕೆ ಮಾಲು ಮೊನ್ನೆ ಮೊನ್ನೆ ನಡೆದಂಥ ವಿಧಾನಸಭಾ ಚುನಾವಣೆಗೆ ಹೂಡಿ ವಿಜಯ್ ಕುಮಾರ್ ಅವರು ಬಿ ಜೆ ಪಿ ಪಕ್ಷದಿಂದ ಅಭ್ಯರ್ಥಿ ಆಗಬೇಕಾಗಿತ್ತು. ಆದರೆ ಈ ಮಾನ್ಯ ಸುಧಾಕರ್ ಅವರ ಕುಮ್ಮಕ್ಕಿನಿಂದ ಬೇರೆ.
ಸಭೆಗಳನ್ನು ಮಾಡಿ ಈ ಎಂಟು ತಾಲೂಕಿನಲ್ಲಿ ಪ್ರತಿ ತಾಲೂಕಿನಲ್ಲಿ ಸಭೆ ಮಾಡ್ತೀವಿ. ಸುಮಾರು ಒಂದು ಲಕ್ಷದ ಅಧಿಕ ಮತ ಇದೆ. ಅವರೆಲ್ಲ ಚರ್ಚೆ ಮಾಡ್ತೀವಿ. ಇನ್ನು ನಾವು ಒಂದು ದೇವನಹಳ್ಳಿನಲ್ಲಿ ಒಂದು ಸಭೆ ಮಾಡಿ ಅಲ್ಲಿ ನಾವು ಯಾರಾದರೂ ಬೇರೆ ಒಂದು ಅಭ್ಯರ್ಥಿಯನ್ನ, ಇಂಡಿಪೆಂಡೆಂಟ್ ಅಭ್ಯರ್ಥಿಯನ್ನ ಮಾಡ್ಲಿಕ್ಕೂ ಸಹ ನಾವು ಹಿಂದೆ ಬರೆಯಲ್ಲ. ಖಂಡಿತವಾಗ್ಲೂ ಅದಕ್ಕೆ ಏನು ಉತ್ತರ ಕೊಡಬೇಕೋ ಅದನ್ನ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತೀವಿ. ಇನ್ನು ಸ್ವಲ್ಪ ದಿನಗಳಲ್ಲಿ ಮತ್ತೆ ತಮ್ಮನ್ನೆಲ್ಲ ಕರೆದು ಅದಕ್ಕೆ ಉತ್ತರ ಕೊಡ್ತೀವಿ.